ಎಲ್ಲರಿಗೂ ನಮಸ್ಕಾರ. Welcome back to my YouTube channel. This is your Vishwa from Dharwad vlogs. So ಬರ್ರಿ, ಇವತ್ತು ದಿನ ಸ್ಟಾರ್ಟ್ ಮಾಡೋಣಂತೆ. ಇವತ್ತು ನೋಡ್ರಿಪ್ಪ, ಇದಾಗಿತ್ತು Seege hunnime vlog. So ನಾನು ಈ ಸಲ ಬೆಂಗಳೂರಾಗಿರೋದ್ರಿಂದ ನಾನು ಊರಿಗೆ ಹೋಗಿಲ್ಲ ರೀ. ಒಂದು ಮೂರು ವರ್ಷ ನಾನು ಮಸ್ತ್ ಮಾಡಿದ್ದೆ Seege ಹುಣ್ಣಿಮೆದು. ಸೊ ಅದನ್ನೆಲ್ಲ ನಾನು ವ್ಲಾಗ್ ಶೇರ್ ಮಾಡ್ಕೊಂಡಿದ್ದೆ. ಫಸ್ಟ್ ಏನು ಮಾಡ್ರಿಪ್ಪ ಅಂತಂದ್ರೆ, ಇಪ್ಪತ್ತೆರಡನೇ ಇಸ್ವಿ, ಇಪ್ಪತ್ತ್ಮೂರನೇ ಇಸ್ವಿ ಮತ್ತು ಇಪ್ಪತ್ನಾಲ್ಕನೇ ಇಸ್ವಿ ಒಳಗೆ ನಾ Seege ಹುಣ್ಣಿಮೆ ಹಬ್ಬ ಹೆಂಗೆ ಹೆಂಗೆ ಮಾಡಿದ್ನಿ ಅಂತಂತೇಳಿ ಸಣ್ಣ ಸಣ್ಣ ವಿಡಿಯೋ ಹಾಕ್ತಾನಂತ, ಅವ್ನು ಜಸ್ಟ್ ನೋಡ್ಕೊಂಡು ಬರ್ರಿ. ಆಮೇಲೆ ಮತ್ತೆ ಸಿಗ್ತಾನಂತೆ.
ನಾನು ಹೊಂಟೆ ನೋಡ್ರಿ ಹೊಲಕ್ಕೆ. ಮೊದ್ಲೇಕೆಲ್ಲ ನಡ್ಕೊಂತ ಹೋಗಿದ್ವಿ, ಒಂದ್ಸಲ ಹೋಗಿದ್ವಿ ಅಲ್ವೇ ನಾವ ನಡ್ಕೊಂತ ಹೋಗಿದ್ದೀವಲ್ಲ ಮೊದ್ಲೇ ಪಟ ವಿಡಿಯೋ ಮಾಡಕ್ ಬಂದೀವಿ. ಇಷ್ಟದಾರ ಪಟ ಹೊಂಟಿದ ಮ್ಯಾಲ ಕಾಣಿಸದ್ರ ಕ್ಯಾಮ್ರಾದಾಗ. ಇಲ್ಲಿ ನೋಡ್ರಿ ಯಾವ ರೀತಿ ರೆಡಿ ಆಗ್ಯಾನ ಅಂತ ಹೇಳಿ. This is what my traditional look. ನಿಮಗೆ ನನ್ನ ಕೆಲಸ. ಸೊ ನಮ್ಮ ಹೊಲದ ಸಮೀಪನ ಇದು ಕರೆಮಂತ ಅಂತ ಹೇಳಲ್ಲ, ಇಲ್ಲಿ ದೊಡ್ಡದೊಂದು ಸರ್ಪ ಐತ್ರಿ ಇದ್ರದ್ದು. ನಾನು ನೋಡೇನ ಆ ಸರ್ಪ.
ಹ್ಮ್ ತೋಕ.
ನೋಡಿದ್ರಲ್ಲ Seege ಹುಣ್ಣಿಮೆ ಎಷ್ಟು ಚಂದ ಆಗಿತ್ತು ಇಪ್ಪತ್ತೆರಡನೇ ಇಸ್ವಿ ಒಳಗೆ, ಇಪ್ಪತ್ತ್ಮೂರನೇ ಇಸ್ವಿ ಒಳಗೆ ಮತ್ತು ಇಪ್ಪತ್ನಾಲ್ಕನೇ ಇಸ್ವಿ ಒಳಗೆ ಅಂತಂತೇಳಿ. ಸೊ ಇದು ಇಪ್ಪತ್ತೈದನೇ ಇಸ್ವಿ ಇಸ್ವಿ ಒಳಗೆ, ಇಪ್ಪತ್ತೈದನೇ ವರ್ಷದಾಗ ಅಂದ್ರೆ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೈದರೊಳಗೆ ನನಗೆ ಊರಿಗೆ ಹೋಗೋಕ್ಕಾಗಲಿಲ್ಲ. ನಾನು ಬೆಂಗಳೂರಾಗ ಇರೋದ್ರಿಂದ ನಾನು ಊರಿಗೆ ಹೋಗ್ಲಿಲ್ಲ ರೀ. ಸೊ ಹಬ್ಬ ಏನು ಮಾಡಿ ಪ್ರತಿ ವರ್ಷವೂ ಮಾಡೇ ಮಾಡ್ತಾನೆ. ಸೊ ಪೂರ್ತಿ ಎಲ್ಲ ಎಕ್ಸಾಮ್ ಎಕ್ಸಾಮ್ ಮುಗಿಸ್ಕೊಂಡು ಹೋದ್ರ ಅಂತಂತೇಳಿ ನಾವು ಊರಿಗೆ ಯಾವ ಹಬ್ಬಕ್ಕೆ ಹೋಗಿಲ್ಲ ರೀ. ಇವನ್ ಮಹಾನವಮಿ ಮತ್ತು Seege ಹುಣ್ಣಿಮೆ, ನಾಳೆ ದೀಪಾವಳಿ ಬರ್ತೈತಿ, ನಾ ಆ ಹಬ್ಬಕ್ಕೂ ಊರಿಗೆ ಹೊಂಟಿಲ್ರಿಪ್ಪ. ಸೊ ಹಂಗಾಗಿ ಏನೇನು ಅಡುಗೆ ಮಾಡಿರ್ತೀರಿ ಮತ್ತು ಹೆಂಗೆ ಹೆಂಗೆ ಪೂಜೆ ಗೀಜೆ ಮಾಡ್ತೀರಿ, ನಾ ಹೆಂಗೆ ಮಾಡ್ತಿದ್ನಲ್ಲ ಪ್ರತಿ ವರ್ಷ ವ್ಲಾಗ್, ಹಂಗೆ ಒಂದು ಸ್ವಲ್ಪ ನನಗೆ ಮಾಡಿ ಕಳಿಸ್ರಿ ವಿಡಿಯೋನ, ನಾ ಅದನ್ನು ಶೇರ್ ಮಾಡ್ಕೋತಾನೆ ಅಂತಂತೇಳಿ ನಮ್ಮ ತಂಗಿಗೆ ಹೇಳಿದ್ದೆ. ಸೊ ನಮ್ಮ ತಂಗಿ ಪ್ರತಿಯೊಂದು ಆಲಿಕ್ಕಂದ್ರು ಸಣ್ಣ ಸಣ್ಣದಾಗಿ ಒಂದು ಸ್ವಲ್ಪ ಸ್ವಲ್ಪ ಮಾಡ್ಕೊಂಡಾಳ್ರಿ ವಿಡಿಯೋ, ಒಂದು ಆರೇಳು ನಿಮಿಷ ಆಗುವಷ್ಟು. ಸೊ ಅದನ್ನು ಇವತ್ತು ನಿಮ್ಮ ಜೋಡಿ ಶೇರ್ ಮಾಡ್ಕೊಂತ ಹೊಕ್ಕೇನಂತ. ಪ್ರತಿ ವರ್ಷ ನಾವು ಅಲ್ಲಿ ಯಾರ್ದಾರ ಗಾಡಿಗಳು ಹೊಕ್ಕಿದ್ರೆ, ಯಾರ್ದಾರ ಟ್ಯಾಕ್ಟ್ರ್ ಪಾಕ್ಟ್ರ್ ಹಿಂಗೆ ಟಾಟಾ ಏಸಿ ಏನಾರ ನಮ್ಮ ಹೊಲದಂತೆ ಹಾದು ಹೊಕ್ಕಿದ್ರೆ ನಾ ಅವ್ರಿಗೆ ಹೇಳಿ ಅವ್ರ ಗಾಡ್ಯಾಗ ಹೋಗಿ ನಮ್ಮ ಹೊಲಕ್ಕೆ ಹೋಗಿ ಪೂಜೆ ಮಾಡಿ ಬರ್ತಿದ್ವಿ ರೀ. ಬಟ್ ಲಾಸ್ಟ್ ಟೈಮ್ ಅಂತೂ ನಾನು ನಮ್ಮ ತಮ್ಮ ಇಬ್ಬರು ಹೋಗಿದ್ವಿ. ಸಾಕಷ್ಟು ಮಳೆ ಇದ್ದಿದ್ದಕ್ಕೆ ನಾನು ನಮ್ಮ ತಮ್ಮ ಇಬ್ಬರು ಹೋಗಿದ್ವಿ. ಸೊ ಈ ಸಲ ಐತಲ್ರಿ, ನಮ್ಮ ತಮ್ಮ ಏನು ಮಾಡ್ಯಾನ, ಒಂದು ಟಾಟಾ ಏಸಿ ತೊಗೊಂಡು ಬಂದಾನ. ಅಂದ್ರೆ ನಮ್ಮ ಸ್ವಂತದ್ದಲ್ಲ, ಇನ್ನೊಬ್ಬರದ್ದು ಟಾಟಾ ಏಸಿ ತೊಗೊಂಡು ಬಂದು ಅದ್ರೊಳಗೆ ಅಷ್ಟು ಕೂಡ ಹೋಗ್ಯಾರ. ನಮ್ಮ ಕಾಕು ಕೂಡ ಬಂದಾಳ, ನಮ್ಮ ಅವ್ವನ ಸೆಕೆಂಡ್ ತಂಗಿ ಆ್ಯಂಡ್ ಆಕಿ ಮಕ್ಕಳು ನಮ್ಮ ತಮ್ಮ ನಮ್ಮ ತಂಗಿ ಅಂದ್ರೆ ನಮ್ಮ ಸುಮಣ್ಣ ನಮ್ಮ ಗುಂಡು ಬಂದಾರ. ಸೊ ಅಪ್ಪಾಜಿ ಮತ್ತು ಅಲ್ಲ ಮನೆ ಕಡೆ ಇದ್ದಂಥ ಒಂದಿಬ್ಬರು ಹುಡುಗರು, ಒಂದು ಮೂರು ಜನ ಹುಡುಗರು, ಚಿನ್ನು ಚಿನ್ನು ಮತ್ತು ಇನ್ನೊಬ್ಬ ಅವ ಮೌಲ ಅಂತಂತಂತೇಳಿ, ನಮ್ಮ ಮಮ್ಮಿ, ನಮ್ಮ ಅಪ್ಪಾಜಿ, ನಮ್ಮ ತಂಗಿ, ನಮ್ಮ ತಮ್ಮ ಅಷ್ಟರು ಕೂಡ ಹೋಗ್ಯಾರ. ಭಾಳ ಚಂದ ಮಾಡ್ಯಾರ. ನಾ ಇದ್ದಿದ್ದಪ್ಪ ಅಂದ್ರೆ ಇನ್ನೂ ಮಸ್ತ್ ಆಕಿತ್ತು. ಅವ್ರು ನಂಗೆ ಅವತ್ತು ವಿಡಿಯೋ ಕಾಲ್ ಮಾಡಿದ್ರೆ ನೀ ಇದ್ದಿದ್ರೆ ಮಸ್ತ್ ಆಕೈತೆ ನೋಡೋಣ ಅಂತಂತೇಳಿ ಅಂತ ಅನ್ನತ್ತಿದ್ರೆ. ಸೊ ಏನೇ ಆಗಲಿ ಪ್ರತಿ ವರ್ಷ ಹಬ್ಬ ಮಾಡೇ ಮಾಡ್ಯಾನಿ. ಸೊ ಈ ಸಲ ಇಲ್ಲಿ ಬೆಂಗ್ಳೂರಿಗೆ ಬಂದಾನಂತಂತೇಳಿ ಹಗಲೆಲ್ಲ ಊರಿಗೆ ಹೋಗೋದು ಬ್ಯಾಡ ಅಂತಂತೇಳಿ ಪೂರ್ತಿ ಎಕ್ಸಾಮ್ ಎಲ್ಲ ಮುಗಿಸ್ಕೊಂಡು ಹೋದ್ರಾತಂತಂತೇಳಿ ನಾನು ಊರಿಗೆ ಹೋಗಲಿಲ್ಲ. ಬಟ್ ಹಬ್ಬ ಮಾತ್ರ ಭಾರಿ ಮಸ್ತ್ ಮಾಡ್ಯಾರ. ಮಮ್ಮಿ ಮಾಡಿದ್ದು ಅಡುಗೆಗಳ್ನೆಲ್ಲ ತೋರ್ಸ್ಯಾಳ ನಮ್ಮ ತಂಗಿ. ಅದನ್ನೆಲ್ಲ ನೋಡಾಕತ್ರ ಬಾಯಾಗ ನೀರು ಬರ್ತಾವೆ ಲಿಟ್ರಲಿ. ಯಾಕಂದ್ರೆ ಅವತ್ತು ಬರೀ ಅನ್ನ ಸಾರು ಪಿ ಜಿ ಒಳಗಿಂದ ಅನ್ನ ಸಾರು ತಿಂದು ತಿಂದು ಬೇಸರ ಆಗಿತ್ತು. ಊರಿಗೆ ಹೋಗಿದ್ನಪ್ಪ ಅಂದ್ರೆ ಮಸ್ತ್ ಊಟಕ್ಕಿತ್ತು. ಸೊ ಇದೆಲ್ಲನೂ ನೋಡಿ ಖುಷಿ ಅನ್ನಿಸ್ತು.
ಎಲ್ಲ ಬಿಕ್ಕಿ ಹೋಗಿ ಎಲ್ಲ ಬಿಕ್ಕಿ ಚಂದ ಬೆಳಿಪಾರ ದೊಡ್ಡಪ್ಪನ ಹೊಲ ಅಂತೇಳಿ.
ಸಾಹಿತ್ಯಿಕವಾಗಿ ನಾನು ಈ Seege ಹುಣ್ಣಿಮೆನ ಭೂಮಿ ತಾಯಿಯ ಸೀಮಂತ ಅಥವಾ ಭೂಮಿ ತಾಯಿಯ ಸೀರೆ ಕಾರ್ಯ ಅಂತೇಳಿ ಕರಿತೀನಿ ರೀ. ಯಾಕಂತಂದ್ರೆ ಒಬ್ಬ ಗರ್ಭಿಣಿ ಹೆಣ್ಮಗಳಿಗೆ ಹೆಂಗೆ ಆರು ತಿಂಗಳು ಅಥವಾ ಮತ್ತು ಎಂಟು ತಿಂಗಳು ತುಂಬಿದಾಗ ಸೀರೆ ಕಾರ್ಯ ಅಂತ ಮಾಡ್ತಾರೆ, ಸೀರೆ ಕಾರ್ಯ ಅಥವಾ ಸೀಮಂತ ಅಂತ ಅನ್ಬೋದು. ಸೀರೆ ಕಾರ್ಯ ಅದನ್ನು ಹೆಂಗೆ ಮಾಡ್ತಾರಲ್ಲ ಹಂಗೆ ಭೂಮಿ ತಾಯಿ ಫಸಲನ್ನು ಹೊತ್ಕೊಂಡು ನಿಂತಾಗ ಭೂಮಿ ತಾಯಿ ಗರ್ಭಿಣಿ ಸ್ತ್ರೀಗತೆ ಕಾಣ್ತಾಳೆ. ಅಂದ್ರೆ ಎಲ್ಲ ಫಸಲ್ ಬಂದು ನಿಂತಿರ್ತೈತಿ, ಇನ್ನೇನು ಕಟಾವು ಅಥವಾ ಸುಗ್ಗಿ ಮಾಡಕ್ಕೆ ಇನ್ನೊಂದು ನಾಲ್ಕೈದು ತಿಂಗಳು ಅಷ್ಟು ಉಳಿದಿರ್ತೈತಿ. ಸೊ ಅವಾಗ ನಾವು ಭೂಮಿ ತಾಯಿಗೆ ಈಗ ಹೆಂಗೆ ಒಬ್ಬಾಕಿ ಹೆಣ್ಮಗಳು ಗರ್ಭಿಣಿ ಸ್ತ್ರೀ ಥರ ಥರ ತಿನಿಸುಗಳನ್ನ ತಿನ್ನುವ ಆಸೆ ಆಕಿರ್ತೈತಲ್ಲ, ಹಂಗೆ ಭೂಮಿ ತಾಯಿಗೂ ಕೂಡ ಪ್ರತಿಯೊಂದು ಅಡುಗೆ ಮಾಡಿ ಏನೇನು ಅಡುಗೆ ಮಾಡ್ತಾರೆ ಅಂತೇಳಿ ಹೇಳ್ಕೊಂತ ಹೋಕ್ಕೇನಂತ ಕೇಳಿಸ್ಕೊಂತ ಹೋಗ್ರಿ. ಹುರಕ್ಕಿ ಹೋಳ್ಗೆ, ಹುಣ್ಗಡುಬು, ಚಕ್ಲಿ, ಕೋಡ್ಬಳಿ, ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಪುಂಡಿ ಪಲ್ಯ, ಐದು ಥರ ತರಕಾರಿ ಕೂಡಿಸಿ ಮಾಡಿದ ಪಲ್ಯ, ಮೊಸರು, ಶೇಂಗಾ ಚಟ್ನಿ, ಅಗಸಿ ಚಟ್ನಿ, ಕಲ್ಲಾಣ ಖಾರ, ಕುಟ್ಟಿದ ಖಾರ, ಕುಚ್ಚಿದ ಖಾರ, ಜೋಳದ ಕಡುಬು, ಅನ್ನ, ಸಾರು ಮತ್ತು ಮೊಸರನ್ನ. ಇನ್ನೂ ನಾನಾ ಥರ ಐಟಮ್ಸ್ ಇರ್ತಾವೆ. ಮತ್ತು ಹಸಿವು ಇರ್ತಾವೆ. ಹಸಿ ಹಸಿವು ಅಂದ್ರೆ ತಪ್ಪಲು ಪಲ್ಯ ಇರ್ತೈತಿ, ಮತ್ತು ಒಳ್ಳೆ ಬೇಯಿಸಿದ್ದು ಇರ್ತಾವೆ, ಕರಿದಿದ್ದು ಇರ್ತಾವೆ, ಹೀಗೆಲ್ಲ ಸ್ಟೀಮ್ ಮಾಡಿದ್ದು ಇರ್ತಾವೆ. ಸ್ಟೀಮ್ ಮಾಡಿದ ಐಟಮ್ಪ ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ಜೋಳದ ಹುಣ್ಗಡುಬು, ಹಿಂಗೆ ಕರಿದಿದ್ದು, ಹುರಿದಿದ್ದು, ಬೇಯಿಸಿದ್ದು, ಹಸಿದು, ಬಿಸಿದು ಪ್ರತಿಯೊಂದು ಐಟಮ್ಸು ಅಲ್ಲಿರ್ತಾವೆ. ಸೊ ಇದನ್ನೆಲ್ಲಾನು ತೊಗೊಂಡೋಗಿ ಭೂಮಿ ತಾಯಿಗೆ ಪೂಜೆ ಮಾಡಿ ಭೂಮಿ ತಾಯಿ ಮಡಿಲ್ನಾಗ ಕುಂತು ಊಟ ಮಾಡಿ ಬರೋದೇನೈತಲ್ರಿ, ಅದೊಂಥರ ಭಾಳ ಚಂದ ಹಬ್ಬ. ಸೊ ನಂಗೆ ಅಷ್ಟು ಹಬ್ಬಗಳೊಳಗೆ ಭಾಳ ಇಷ್ಟಪ್ಪ ಅಂದ್ರೆ ಒಂದು ಮಹಾನವಮಿ, ಬಿಟ್ಟರೆ Seege ಹುಣ್ಣಿಮೆ. Seege ಹುಣ್ಣಿಮೆ ಯಾಕಪ್ಪ ಅಂದ್ರೆ ಮಸ್ತ್ ಮಾಡ್ತೀವಿ ನಾವೆಲ್ಲ ಹೊಲಕ್ಕೆ ಹೋಗಿ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದಂತೆ ಅನ್ಕೊಂಡೇನಿ. ಭಾಳ ಚಂದ ಅಂದ್ರೆ ಭಾಳ ಚಂದ ಹಬ್ಬ ಇದು, ಭೂಮಿ ತಾಯಿಯ ಸೀಮಂತ ಅಂತ ಅನ್ಬೋದು. ನಾನು ನಿಮ್ಗೆ ಈಗ ಆಲ್ರೆಡಿ ಅದ್ರ ಬಗ್ಗೆ ಹೇಳಿದೆ. ಭಾಳ ರೈತನಿಗೆ ಭಾಳ ಚ ಇಷ್ಟವಾದಂಥ ಹಬ್ಬ ಅಂತ ಅನ್ಬೋದು. ಭೂಮಿ ತಾಯಿನ ಪೂಜೆ ಮಾಡೋದು, ಭೂಮಿ ತಾಯಿ ಜೋಡಿ ಎಷ್ಟು ಚಂದ ನೋಡ್ರಿ ನಮ್ಮ ಹಳ್ಳಿ ಜೀವನ. ಪ್ರಕೃತಿ ಜೋಡಿ ನಾವು ಸಾಮರಸ್ಯನ ಸಾಧಿಸ್ತೇವೆ. ಏನೇ ಮಾಡಿದ್ರೂ ಭೂಮಿ ತಾಯಿ ಕೊಟ್ಟು ತಿನ್ಬೇಕು, ಭೂಮಿ ತಾಯಿ ಜೋಡಿ ಹಂಚ್ಕೋಬೇಕು. ಒಟ್ಟು ಈ ರೀತಿ ರೈತನ ಜೀವನ ಮತ್ತು ಹಳ್ಳಿ ಹಳ್ಳಿ ಜೀವನ ಅಂತ ಅನ್ನೋದು ಪ್ರಕೃತಿಯ ಮತ್ತು ನಮ್ಮ ಮನುಷ್ಯರ ನಡು ಇರುವಂಥ ಸಂಬಂಧನ ಎಷ್ಟು ಚಂದ ತೋರಿಸ್ತೈತೆ ನೋಡ್ರಿ. ಸೊ ಇಷ್ಟೊತ್ತು ತನಕ ನೀವೇನು ಮಾಡಿದ್ರಿ, ಜಸ್ಟ್ ಈ ವಿಡಿಯೋ ನೋಡ್ಕೊತ ನಾ ಏನು ಮಾತಾಡಕತ್ತೇನೆ, ಏನು ಹೇಳಕತ್ತೇನೆ, ಏನು ಎಕ್ಸ್ಪ್ಲೇನ್ ಮಾಡಕತ್ತಾನ ಅಂತೇಳಿ ಕೇಳಿಸ್ಕೊಂತ ಹೋದ್ರಿ. ಈಗೇನು ಮಾಡ್ತಾನಪ್ಪ ಅಂದ್ರೆ ಒಂದಿಷ್ಟು ವಿಡಿಯೋಗಳನ್ನ ಆ್ಯಸ್ it is ಹಂಗೆ ಹಾಕ್ತಾನಂತ. ಅಂದ್ರೆ ಅವತ್ತು ಭಾಳ ಚಂದ ಅವ್ರು ಕಾಮಿಡಿ ಮಾಡ್ಯಾರ ನಮ್ಮ ಮಮ್ಮಿದು. ಅಂದ್ರೆ ಅವತ್ತು ನಮ್ಮ ಮಮ್ಮಿ ಮತ್ತು ನಮ್ಮ ಅಪ್ಪಾಜಿದು ಏನು ಮಾತಾಡಿದ್ರು, ಏನಾಯ್ತು ಅವತ್ತು ಆ್ಯಸ್ it is ಅಂದ್ರೆ ಅವತ್ತಿಂದೆಲ್ಲ ಹೆಂಗಿತ್ತು ಮತ್ತು ವಾಸ್ತವಿಕತೆ ಏನಿತ್ತು ಅಂತಂತೇಳಿ ತೋರಿಸ್ತಾನಂತ. ಅಂದ್ರೆ ಆ್ಯಸ್ it is ಹೆಂಗೈತೆ ಹಂಗೆ ಹಾಕ್ತಾನಂತ, ವಿತೌಟ್ ಎಡಿಟ್, ಅಂದ್ರೆ ಏನು ಮ್ಯೂಸಿಕ್ ಹಾಕ್ಲಂಗೆ. ಸೊ ಪ್ಲೀಸ್ ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ.
ಗಾಡಿ ಬಂತಲ್ಲಿ ನಿಮ್ ದೋಸ್ತ್ರ ತಗೊಂಡ ನೋಡ್ರಿ, ಬೆಡ್ ತಗೊಂಡ್ ನನ್ ಬೆಡ್ ಇದು ಮತ್ತೆ ಗುಳಾಡಿ ಕೇಳ್ಬೇಕಪ್ಪ, ಅಲ್ಲಿ ಬೆಡ್ ಹಾಕೊಂಡ್ ಮಕ್ಕೊಂಗಿಲ್ಲ.
ಏನ ಬಿಸಿಲು ಹತ್ತದ ಬಿಡ, ಮ್ಯಾಲ ಇದನ್ನ ಹಾಕೋಕಾಯ್ತು ತಾಡ್ಪತ್ರಿ.
ಅಯ್ಯ ಬಾ, ಈ ತಡಲ್ಲಿ ಹೋಗಿ ಇಳಿತಿ.
ಓಕೆ.
ಇತ್ತ ತರ ಬಂದದ ನಾವು ಅಲ್ಲಿ ಹೋಗಿ ಮಾಡುದ.
ನಾ ಮುಂದ
ಇಲ್ಲಿ ಹಿಂದ್ ಬಾ ಸುಮ್ಮನೆ ನೀ. ಅಲ್ಲಿ ಆ ಜಾಗ ಇಬ್ಬರಿಗೆ ಸಾಲ್ತತಿ.
ದೊಡ್ಡವ.
ಸುಮ್ಮನೆ ಬರ್ತಾನೆ ಈಗ. ನಾ ಇದನ್ ಮಾಡಿ ನಮ್ಮ ಚಿತ್ತಪ್ಪಗೆ ಏನ್ರ ತಿನ್ನಾಕ ಹಾಕಿ ಕೊಟ್ಬಿಡ್ತಾನೆ.
ಅವ್ನ ಹರ್ಕೊಂಡ್ ಬರಕ್ ಹೋಗಿ ಬರಕ್ ಕಾಲ್ ಸಿಕ್ಕಿಬಿಟ್ಟೈತೆ ರೋಡ್ನ್ಯಾಗ.
ಚಟ್ನಿ ಮಾಡಕ್ ಚಲೋ. ಬೆಳ್ಳುಳ್ಳಿ.
ಮೊದಲೇಕ ಇದಕ್ ಹೋಗೋಣ ಅವಂಗ, ಕರಿಯಮ್ಮಗ ಕರಿಯಮ್ಮಗ ಹೋಗಿ.
ಅಲ್ಲಿ ಕರೆ ಹೊಲ ಕುಂದ್ರ ಕರೆಯಮ್ಮ ಹೋಗ್ಬೇಕಲ್ಲಿ. ಆ ಬುಟ್ಟಿ ಕಡೆ ಅಲ್ಲಿ ಇರು. ಬುಟ್ಟಿ ಕಡೆ ನಾಯಿ ಬಂತ ಹೇಳ, ನಾಯಿ ಬರ್ತೈತೆ ಅಂತ ಹುಡುಗಿಯರ್ ನಾಯಿ ಹೋಗುತ್ತಲ್ಲ ಅದಕ್ಕೆ.
ಇದ ನೋಡ್ ಚಿನ್ನಿ ನಮ್ಮ ಹೊಲ.
ತಗೊಂಡೆ ಇದನ್ನ ತಗೊಂಡ ಚೀರಂಗಾರ್ದನ ಇಲ್ಲೇ ಉಡಿ ಮಾಡ್ಕೊಂಡ್ಬಿಡ್ಲೆ ಒಂದು ಉಡಿ.
ಇಲ್ಲೇ ಮಾಡ್ಕೊಂಬಿಡ ಮಮ್ಮಿ.
ಕಿನಾಲ್ ತುಂಬೈತಲ್ಲ ಇವ.
ಕಿನಾಲ್ ತುಂಬೈತಿ.
ನೋಡಿದ ಕಿನಾಲ್ಯಾಗ ತುಂಬೈತಿ. ಈ ಕಡೆ ಬರ್ರಿ. ನಿಮ್ಮ ಮೊದ್ಲ ಬಿಡ್ಬೇಡ ಅಂದ ತಿನ್ನಿ ಮಾಡ್ಕೊಡ್ತಾನ ಅಲ್ಲಿ. ನೀವತ್ತಿ ಕೊಡೋದ್ರಾಗ ಒಂದು ನಾ ವರ್ಷ ಬಂದ ಬಿಟ್ಟಿರ್ತಾನೆ ಇಲ್ಲಿ. ಮನೆ ಮೂಲೆ ಚಿನ್ನ ಮತ್ತೆ ಹಾಕಿದ ತಗೋಬೇ, ಹಾಕಿದ ಚಿನ್ನ ಮತ್ತೆ ತಗೋ ಇಲ್ಲಿ. ಇದನ್ನ ಹಾಕಿಲ್ಲ, ಅಕ್ಕಿನ ಇದನ್ನ ಹಾಕಿ. ಅದು ರೆಡಿ ಮಾಡತ್ತ ಯಾಕೆ ಹಿಡಿದು ಮಾಡೋದು?
ಪಟ್ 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 ನಾನು
ನೀ ಹೊಡಿತಿ ಅದು ಬೇಡ, ನಿಂಗೆ ಬರಲ್ಲ ಹೊಡಿತ ಬರ್ಲ ಇದು.
ಇಲ್ಲ ಕಡೆ ನಿಂತ್ಕೊಂಡಿಲ್ಲ ಈಗ.
ಬೇಷ್ ಐತೆ ಒಂದಿಟ್ಟು ಕೆರಿ.
ಫೋನ್ ಕೆಡವಿಲಿ ವಾನಿ.
ನಮ್ದೆಲ್ಲ ಒಣಗೈತ್ ಬಿಡ್ಲೆ ಗೊಂಜಾತ. ನೀವು ಒಂದಿನ ಬಂದ್ ತರ್ಲಿಲ್ಲ ಇವ್ರು ಗೊಂಜಾಳ.
ಪಲ್ಯ ಕಿಕ್ಕಿಗೆ
ಉಣ್ಗಡ್ ಬದ ಉಣ್ಗಡ್ ಬೋದ ಅಂದಿಟ್ರಿ.
ಹಿಡ್ಕೊಪ್ಪ ಇಲ್ಲಿ.
ತಡಿ, ಇವ್ನು ಕೊಡ, ಇವ್ನು ಕೊಡು, ಹಂಗೆ ಕೊಡ.
ಹಿಡ್ರಿ.
ಚಿನ್ನು ದೊಡ್ಡ ಚಿನ್ನು ಅಲ್ಲೈತಿ.
ಹಿಡಿಪಿ ಅದು ತಮ್ಮ ಪಲ್ಯ ಹಿಡಿಯೋ. ಚಪಾತಿ ಈಗ ಅಲ್ಲಿ ಸುಮ್ಮನೆ ಪಲ್ಯ ಕಾಳ ಪಲ್ಯ. ಚಪಾತಿ ತಿಂತಾರ ಹೊರಗ. ಪಲ್ಯ ಅವ್ನ್ ಕಾಯಿನ ಪಲ್ಯ ಇಡ ಹಾಕೋತಾನ, ಮೊಸರು ಕೊಡು.
ಚಿನ್ನಿ ಚಿನ್ನಿ ಒಡೆ ತಂಬಂದಿದ್ದ ನಿಮ್ಮ ಮನ್ಯಾಗಿಂದ ಅದ. ಇಷ್ಟು ಕೊಂದ ಏನಿತ್ತದ್ರ ಇವತ್ತು ಬಸದ್ ನೀವು.
ಫ್ರೆಂಡ್ಸ, ನಿಮ್ಗೆ ಇವತ್ತಿಂದ ಈ ವ್ಲಾಗ್ ಇಷ್ಟ ಆತಂತೇಳಿ ಅಂತ ಅನ್ಕೊಂಡನ್ರಿಪ್ಪ. ಸೊ ಪ್ಲೀಸ್ ನಿಮಗೆ ಇಷ್ಟ ಆದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. ಆ್ಯಂಡ್ ಇನ್ನೊಬ್ಬರಿಗೆ if it's possible share ಮಾಡಿರಿ. ಅವ್ರಿಗೆ ಕೂಡ ಇಷ್ಟ ಆಗ್ಬೋದೇನೋ ನಮ್ಮ ಹಳ್ಳಿ ಜೀವನದ ಹೆಂಗಿರ್ತತಿ, ನಮ್ಮ ಹಳ್ಳಿ ಜೀವನ ಹೆಂಗಿರ್ತತಿ ಆ್ಯಂಡ್ ಹಳ್ಳಿಗಳೊಳಗೆ ಆಚರಣೆಗಳೆಲ್ಲ ಎಷ್ಟು ಚಂದ ಇರ್ತಾವ ಅಂತಂತೇಳಿ ಇನ್ನೊಬ್ರಿಗೆ ಕೂಡ ಗೊತ್ತಾಗಲಿ. ಸೊ ಅಂದ್ರೆ ಯಾರಿಗೆ ಗೊತ್ತಿಲ್ಲ ಅವ್ರಿಗೆ ಗೊತ್ತಾಗಲಿ. ಸೊ ಇನ್ನೊಬ್ರಿಗೆ ಶೇರ್ ಮಾಡಕ್ಕೆ ಪ್ರ ಆದ್ರೆ ಶೇರ್ ಮಾಡಿರಿ. ಆ್ಯಂಡ್ ಇವತ್ತಿನ ವ್ಲಾಗ್ ಮಾತ್ರ ಇಲ್ಲಿಗೆ ಮುಗ್ಸಾಕತ್ತೇನೆ. ಸೊ ನಮ್ಮ ತಂಗಿಗೆ ಎಷ್ಟು ಸಾಧ್ಯ ಐತಲ್ಲ ಅಷ್ಟನ್ನು ಮಾತ್ರ ಶೇರ್ ಮಾಡ್ಕೊಂಡಾಳ. ಅಂದ್ರೆ ಅವತ್ತೇನೋ ಅವ್ರ ಫೋನಾಗ ಚಾರ್ಜ್ ಇದ್ದಿದ್ದಿಲ್ಲ ಅಂತ. ಎಷ್ಟು ಸಾಧ್ಯ ಐತಲ್ಲ ಅದನ್ನೆಲ್ಲಾನು ತೋರ್ಸಕ್ಕೆ ಪ್ರಯತ್ನ ಪಟ್ಟಾಳ. ಅದನ್ನು ನಾನು ಅಷ್ಟು ಕೂಡಿ ಒಂದು ವಿಡಿಯೋ ಮಾಡಿ ನಿಮ್ಮ ಜೋಡಿ ಶೇರ್ ಮಾಡ್ಕೊಂಡೇನಿ. So thank you, thank you so much, bye, love you ಎಲ್ಲ. ಸಿಗ್ತಾನಂತ ಇನ್ನೊಂದು ಸೂಪರ್ ಡೂಪರ್ ಆದ ವ್ಲಾಗ್ನಾಗ.